ಇಂದನಾದ್ರು ತಗೋಬೋದು.
ಹ್ಮ್.
ಇಲ್ಲ ನನ್ನ ಆರೋಗ್ಯ ಆಗಿರಲಿ ಅಂತ ಅಂದ್ಬಿಟ್ಟು ಒಂದು ಎರಡು ಜ್ಯೂಸ್ ಐಟಮ್ನಾದ್ರು ತಗೋಬೋದು.
ಹ್ಮ್.
Sugar patient, sugar, heart, diabetic ಏನಿದೆ, ಫಾರ್ಟಿ ಟು ಹರ್ಬ್ಸ್ ಅಂತ ಇದೆ, ನಲವತ್ತೆರಡು ಥರದ ಹಣ್ಣು ತರಕಾರಿಗಳು. ಈಗ ಇವತ್ತು ಇವತ್ತೂ ನಾನು ತಗೋತಾನೆ ಇದ್ದೀನಿ.
ಹ್ಮ್.
ಅದೇನು ನನಗೇನು ಯಾವುದೇ ರೀತಿ ಇದಿಲ್ಲ, ಶುಗರ್ ಇಲ್ಲ, ಬಿ ಪಿ ಇಲ್ಲ, ಮಾ ಅದು ಯಾವುದೂ ಇಲ್ಲ. ಆದರೂ ನಾನು ಆರೋಗ್ಯಕ್ಕೋಸ್ಕರ ನಾನು ತಗೋತೀನಿ. ನನಗೆ ಆಯಾಸ, ಸುಸ್ತು ಆ ಥರ ಆಯ್ತಿತ್ತು ಓಡಾಡ್ಕೊ ಬಂದ್ಬಿಟ್ರೆ. ಈಗ ಸದ್ಯಕ್ಕೆ ನಾರ್ಮಲಿ ಯಾವ ಆ ಥರ ಜ್ಯೂಸ್ ಐಟಮ್ನಾದ್ರು ತಗೊಂಡು ಕುಡಿಬೋದು.
ಸರಿ. ಹ್ಮ್.
ಏನು ಬೇಡಿ ಸರ್, ನನ್ನ ಆ, ಜಮೀನಿಗೆ ಕೊಡಿ ಅಂತಂದರೆ ಅಗ್ರಿಕಲ್ಚರ್ ಪ್ರಾಡಕ್ಟ್ಗೂ ಕೊಡ್ತೀವಿ.
ಜಮೀನು. ಹ್ಮ್.
ನೀವೇನು ಅಮೌಂಟ್ ಕೊಡಿದ್ರಿ, ಈಗ ಐದು ಸಾವಿರ ಕೊಟ್ಟಿದ್ರೆ ಐದು ಸಾವಿರಕ್ಕೆ ಏನು ವರ್ತೇಬಲ್ ಪ್ರಾಡಕ್ಟ್ ಇದೆ ಅದನ್ನು ಕೊಡ್ತೀವಿ.
ಸರಿ ಸರಿ.
ಒಂದು ಇಲ್ಲ ನಮಗೆ ಜ್ಯೂಸ್ ಐಟಮ್ ಬೇಕು ಅಂದ್ರೆ ಅದಕ್ಕೆ ಬೆಲೆ ಬಾಳುವಂಥದ್ದು ಕೊಟ್ಬಿಡ್ತೀವಿ. ಅಲ್ಲಿಗೆ ನಮಗೂ ನಿಮಗೂ ಯಾವುದೇ ಇಲ್ಲ. ನೀವು ದುಡ್ಡು ಕೊಡ್ತಿದ್ರೆ ನಾವು ಔಷಧಿ ಕೊಟ್ಟಿರ್ತೀವಿ, ಅಲ್ಲಿ ಕ್ಲಿಯರು.
ಹ್ಮ್. ಹ್ಮ್.
I D ಒಂದು ಫ್ರೀ I D ಬರ್ತದೆ.
ಹ್ಮ್.
ಐ ಡಿಗೆ ನೀವು ಆಧಾರ್ ಕಾರ್ಡು, ಪಾನ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ ಇಷ್ಟು ಕೊಟ್ಟರೆ ಒಂದು I D create ಆಯ್ತದೆ.
ಹ್ಮ್. ಹ್ಮ್.
ನೆಕ್ಸ್ಟು ನೀವು ಒಂದು ಹದಿನೈದು ದಿನ ಆದಮೇಲೆ ನಿಮ್ಮ ತಿರ್ಗಾ ಪ್ರಾಡಕ್ಟ್ ಬೇಕು ಅಂದರೆ ಎಮ್ ಆರ್ ಪಿ ರೈಟ್ ಏನಿರುತ್ತೋ ಅಲ್ಲಿಂದ ಅಪ್ ಟು ನಿಮಗೆ ನಲ್ವತ್ತು ಪರ್ಸೆಂಟ್ವರೆಗೂ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ.
ಹ್ಮ್. ಹ್ಮ್. ಡಿಸ್ಕೌಂಟ್ ಸಿಗುತ್ತಾ?
ಡಿಸ್ಕೌಂಟ್ ಈಗ ಹತ್ತು ಸಾವಿರ ರೂಪಾಯಿ ಪ್ರಾಡಕ್ಟ್ ತಗೋತೀನಿ ಅಂತಂದರೆ ನಿಮಗೆ ಆರು ಸಾವಿರ ಮಾತ್ರ ಕಟ್ಟಿಸ್ಕೊಳ್ಳೋದು, ನಾಲ್ಕು ಸಾವಿರ ರೂಪಾಯಿ ನಿಮ್ಗೆ ಉಳಿತಾಯ ಆಯ್ತು.
ಹ್ಮ್. ಹ್ಮ್. ಹ್ಮ್.
ನಾಲ್ಕು ಸಾವಿರ ರೂಪಾಯಿ ಅದು ಲಾಭ ಬಂದಂಗೆ ಅದು, ಆಯಿತಾ? ಅದಾದ ನಂತರ ನೀವು ಎಲ್ಲ ನಿಮ್ಮ ಗಿಡಗಳಿಗೋ ಮತ್ತೊಂದಕ್ಕೋ ಇದು ಆಯಿತು, ನಿಮ್ಮ ಯಾರು ಕೇಳಿದಾಗ ಪಕ್ಕದವ್ರಿಗೆ ನೀವು ಇದು ಮಾಡ್ತೀನಿ ಅಂದರೆ ಅವ್ರು ಏನೇ ಪರ್ಚೇಸ್ ಮಾ ಅವ್ರದ್ದೊಂದು I D create ಮಾಡ್ತೀನಿ ಅಂದರೆ ಅವ್ರಿಗೂ ಡಿಸ್ಕೌಂಟ್ ಸಿಗುತ್ತೆ.
ಹ್ಮ್. ಹ್ಮ್.
ಇಲ್ಲ ಅವ್ರು ಏನು ಬೇಡಿ ಅಂತಂದರೆ ನಿಮ್ಮ
ನೀವೊಂದು ಕುಡಿಯಪ್ಪ ಕೇಣ.
ಕಾಯಿ ತಿಂದಾರ ಕೇಳಿ.
ಕಾಯಿ ಕಾಯಿ ಹೊಡ್ಕೊಂಡು ಅಂತ ಹೊಡ್ಕೊಡು. ಹ್ಮ್.
ನಿಮ್ಮ ಐ ಡಿಲಿ ಬಂತು ಅಂದರೆ, ನಿಮ್ಮ ಐ ಡಿಲಿ ತಗೋತೀನಿ ಅಂದರೆ ನೀವು ಅವ್ರಿಗೆ ಎಮ್ ಆರ್ ಪಿಲೇ ರೈಟ್ಲೇ ಕೊಡಬೇಕು, ನಿಮಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಹ್ಮ್. ಕೊಡಬೇಕು. ಡಿಸ್ಕೌಂಟ್ ಸಿಗುತ್ತೆ.
ಈಗ ಅವರು ಹತ್ತು ಸಾವಿರ ಇಸ್ಕೊಂಡ್ರೆ ನಿಮಗೆ ಆರು ಸಾವಿರ ರೂಪಾಯಿ ಅಲ್ಲಿ ಕಂಪ್ನಿ ಕೊಡ್ತಾರೆ, ನಾಲ್ಕು ಸಾವಿರ ರೂಪಾಯಿ ಅವ್ರ ಕಡೆ ಅಂತೂ ಲಾಭ ಸಿಗುತ್ತೆ.
ಹ್ಮ್.
ಇದು ಎರಡನೇ ಬೆನಿಫಿಟ್ಟು.
ಹ್ಮ್.
ಅದು ತದನಂತರ ನೀವು ಅವ್ರ I D create ಮಾಡಿ ಅವರು ಏನು ಪರ್ಚೇಸ್ ಮಾಡ್ತಾರೆ ಆ ರೀ ಪರ್ಚೇಸ್ ಅವ್ರು ಏನಾದ್ರು ಪರ್ಚೇಸ್ ಮಾಡಿದ್ರು ನಿಮ್ಗೆ ಇನ್ಕಮ್ ಬರ್ತದೆ, ಅವ್ರದ್ದು ಇನ್ಕಮ್ ಬರ್ತದೆ.
ಹ್ಮ್. ಹ್ಮ್. ಅವ್ರದ್ದು. ಹ್ಮ್.
ಈ ಥರ ಜೈ ಮಾಡ್ಕೊಂಡು ಹೋದರೆ ಜೈ ಮಾಡ್ಕೊಂಡು ಹೋದರೆ ನಿಮಗೆ ಇದು ಮಾಡ್ತಾರೆ.
ಅದೇ ಜಾಯಿಂಟ್. ಹ್ಮ್.
ಏನೂ ಮಾಡಲಿಲ್ಲ, ಏನು ಬೇಡ, ನಾವು ಅದೆಲ್ಲ ಓಡಾಡೋಕ್ಕಾಗಲ್ಲ ಅಂದರೆ ನೀವೇನು ಪರ್ಚೇಸ್ ಮಾಡ್ತಿದ್ದೀರಿ ಪರ್ಚೇಸ್ಗೆ ನಿಮಗೆ ದುಡ್ಡು ಇದು ಸಿಗುತ್ತೆ, ಡಿಸ್ಕೌಂಟ್ ಸಿಗುತ್ತೆ.
ಹ್ಮ್. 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 ಹ್ಮ್.
ಡಿಸ್ಕೌಂಟ್ ಆದಮೇಲೆ ಕಂಪ್ನಿಯಿಂದ ನಿಮಗೆ ಬಿ ವಿಗಳು ಜಾಸ್ತಿ ಬಿ ವಿಗಳು ಜಾಸ್ತಿ ಆಯ್ತಾ.
ಹ್ಮ್. ಟಮಾಟರೇ ಬಂದ್ರು ಕಂತ ಏಳರೆ. ಹ್ಮ್.